ಸರ್ವರಿಗೂ ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಟಿ ಆರ್. ಪ್ರೀತಿಯ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಬಹಳಷ್ಟು ಜನರು ನನಗೆ ಕೇಳ್ತಾ ಇದ್ದಂತಹ ಪ್ರಶ್ನೆ, ಸರ್ ಬ್ಲೂ ಪ್ರಿಂಟ್ ಈ ವರ್ಷ ಇದೆಯಾ, ಇದ್ರೆ ಹೇಗಿದೆ ಅಂತೇಳಿ. ಹಾಗಾಗಿ ನಿಮ್ಮ ಈ ಗೊಂದಲಗಳನ್ನು ಪರಿಹರಿಸುವ ಸಲುವಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಈ ವರ್ಷದ ಬ್ಲೂ ಪ್ರಿಂಟ್ ಹೇಗಿದೆ ಅನ್ನೋದನ್ನು ನೋಡ್ಕೊಂಬರೋಣ. ಮೊದಲನೇದಾಗಿ ವಿದ್ಯಾರ್ಥಿಗಳೇ ಗಮನಿಸಿ, ಬ್ಲೂ ಪ್ರಿಂಟ್ ಇದೆ, ಆದರೆ ಯಾವ ಪಾಠಗಳಿಗೂ ನಿರ್ದಿಷ್ಟವಾಗಿ ಇಷ್ಟೇ ಅಂಕಗಳು ಅನ್ನುವಂಥದ್ದಿಲ್ಲ. ಕನಿಷ್ಠ ಮೂರು ಅಂಕಗಳಿಂದ ಗರಿಷ್ಠ ಐದು ಅಂಕಗಳವರೆಗೆ ಪ್ರಶ್ನೆಗಳು ಬರುತ್ತೆ. ಅಂದರೆ ಯಾವ ಪಾಠಕ್ಕೂ ಸಹ ಈ ಪಾಠಕ್ಕೆ, ಶಬರಿ ಪಾಠಕ್ಕೆ ಮೂರು ಅಂಕ, ಲಂಡನ್ ನಗರ ಪಾಠಕ್ಕೆ ಐದು ಅಂಕ, ಭಾಗ್ಯಶಿಲ್ಪಿಗಳು ಪಾಠಕ್ಕೆ ನಾಲ್ಕು ಅಂಕ, ಈ ರೀತಿಯಾಗಿ ಇಲ್ಲ. ಇದು ನಮ್ಮ ತಲೆಯಲ್ಲಿ ಇರಲಿ. ಹಾಗಾದರೆ ಬ್ಲೂ ಪ್ರಿಂಟ್ ಹೇಗೆ ಬರಬಹುದು ಅಂತ ಹೇಳೋದಾದರೆ ಗಮನಿಸಿ, ಗದ್ಯದಿಂದ ಇಪ್ಪತ್ತ ಎಂಟು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಪದ್ಯದಿಂದ ಮೂವತ್ತು ಅಂಕಗಳಿಗೆ ಪ್ರಶ್ನೆಗಳು ಬರುತ್ತೆ. ಹಾಗೇನೆ ಪಠ್ಯಪೋಷಕ ಅಧ್ಯಯನದಿಂದ ಒಂಬತ್ತು ಅಂಕಗಳಿಗೆ ಪ್ರಶ್ನೆ ಕೇಳ್ತಾರೆ. ಇನ್ನು ಅಪಠಿತ ಗದ್ಯ ನಾಲ್ಕು ಅಂಕಕ್ಕೆ ಬರುತ್ತೆ. ವ್ಯಾಕರಣಾಂಶಗಳು ಹದಿನಾರು ಅಂಕಗಳಿಗೆ ಬರುತ್ತೆ. ಹಾಗೇನೆ ವಾಕ್ಯ ರಚನೆ ಅನ್ನುವಂತಹದ್ದು ಹದಿಮೂರು ಅಂಕಗಳಿಗೆ ಬರುತ್ತೆ. ಒಟ್ಟಿನಲ್ಲಿ ನೂರು ಅಂಕಗಳಾಯಿತು. ಹಾಗಾದರೆ ಪ್ರಶ್ನೆಗಳೆಷ್ಟಿರುತ್ತೆ ಅಂತ ಕೇಳಿದ್ರೆ ಪ್ರಶ್ನೆಗಳ ಸಂಖ್ಯೆ ನಲವತ್ತೈದು ಆಗಿರುತ್ತೆ. ಇದಿಷ್ಟು ಅತ್ಯಂತ ಸರಳವಾಗಿ ನಾವು ಬ್ಲೂ ಪ್ರಿಂಟ್ ಬಗ್ಗೆ ಹೇಳೋದು. ಇನ್ನು ಸ್ವಲ್ಪ ವಿವರವಾಗಿ ನೋಡ್ಕೊಳ್ತಾ ಬರೋಣ ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋದರೆ ಮೊದಲ ಪ್ರಶ್ನೆ ಯಾವುದಾಗಿರುತ್ತೆ ಅಂತಂದರೆ, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಉತ್ತರಗಳನ್ನು ನೀಡಲಾಗಿರುತ್ತೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಬಹು ಆಯ್ಕೆಯ ಪ್ರಶ್ನೆ. ಈ ಬಹು ಆಯ್ಕೆಯ ಪ್ರಶ್ನೆಗಳೆಷ್ಟಿರುತ್ತೆ? ಆರಿರುತ್ತೆ. ಈ ಆರೂ ಸಹ ವ್ಯಾಕರಣ ವಿಭಾಗದಿಂದ ಬಂದಿರುತ್ತೆ. ಆನಂತರದಲ್ಲಿ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಎರಡನೇ ಮೈನ್ ಇದು. ಇದರಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೇಳ್ತಾರೆ. ಆ ನಾಲ್ಕು ಪ್ರಶ್ನೆಗಳೂ ಸಹ ವ್ಯಾಕರಣಾಂಶಗಳಿಗೆ ಸಂಬಂಧಿಸಿದೆ. ಅಲ್ಲಿ ಗಮನಿಸಿದ್ರಿ, ಆರು ನಾಲ್ಕು ಹತ್ತು ವ್ಯಾಕರಣಾಂಶಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು ಬಂದಿದೆ. ಆನಂತರ ಮುಂದುವರೆದುಕೊಂಡು ನಾವು ನೋಡೋದಾದರೆ ಥರ್ಡ್ ಮೇನ್, ಮೂರನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಹೇಗೆ ಅಂಕ ಹಂಚಿಕೆ ಆಗುತ್ತೆ ಅಂತ ನೋಡೋದಾದರೆ ಏಳು ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಅದರಲ್ಲಿ ನಾಲ್ಕು ಪ್ರಶ್ನೆಗಳು ಗದ್ಯದಿಂದ ಇರುತ್ತೆ, ಎರಡು ಪ್ರಶ್ನೆ ಪದ್ಯದಾಗಿರುತ್ತೆ, ಹಾಗೆಯೇ ಒಂದು ಪ್ರಶ್ನೆ ಪಠ್ಯಪೋಷಕ ಅಧ್ಯಯನದ್ದಾಗಿರುತ್ತೆ.
ಸ್ಪಷ್ಟ ಆಯಿತು. ಆನಂತರದಲ್ಲಿ ಫೋರ್ತ್ ಮೇ, ಕೆಳಗಿನ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಒಂದು ಅಂಕ, ಎರಡು ಅಂಕದ ಪ್ರಶ್ನೆ. ಪ್ರಶ್ನೆಗಳ ಸಂಖ್ಯೆ ಹತ್ತು. ಅಂಕಗಳ ಹಂಚಿಕೆಯನ್ನು ನೋಡೋದಾದರೆ ಗದ್ಯದಿಂದ ನಾಲ್ಕು ಪ್ರಶ್ನೆಗಳನ್ನು ಕೇಳ್ತಾರೆ, ತಲಾ ಎರಡು ಅಂಕ ಅಂದರೆ ಎಂಟು ಅಂಕ. ಪದ್ಯದಿಂದ ಕೇಳುವಂತಹ ಪ್ರಶ್ನೆಗಳು ಎರಡು, ತಲಾ ಎರಡು ಅಂಕ, ನಾಲ್ಕು ಅಂಕಗಳಾಯಿತು. ಇಲ್ಲಿ ಮುಖ್ಯವಾಗಿ ಗಮನಿಸಿ, ಪೂರಕ ಅಧ್ಯಯನದಿಂದ, ಪಠ್ಯಪೋಷಕ ಅಧ್ಯಯನದಿಂದ ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗುತ್ತೆ, ತಲಾ ಎರಡು ಅಂಕ ಅಂದರೆ ಎಂಟು ಅಂಕಗಳು ಇಲ್ಲಿರುತ್ತೆ. ಇದು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಇದಕ್ಕೆ ಸಂಬಂಧಿಸಿದ ಹಾಗೆ. ಅದಾದ ನಂತರದಲ್ಲಿ ಕವಿ ಪರಿಚಯ. ಕವಿ ಪರಿಚಯದಲ್ಲಿ ಇಬ್ಬರು ಕವಿಗಳ ಪರಿಚಯ ಕೇಳಲಾಗುತ್ತೆ. ಸಾಧಾರಣವಾಗಿ ಒಬ್ಬರು ಪಠ್ಯದಿಂದ, ಗದ್ಯದಿಂದ, ಹಾಗೆ ಇನ್ನೊಬ್ಬರು ಪದ್ಯದಿಂದ ಕೇಳಲಾಗುತ್ತೆ. ತಲಾ ಮೂರು ಮೂರು ಅಂಕಗಳು. ಗದ್ಯಕ್ಕೆ ಮೂರು ಅಂಕ ಹೋಗುತ್ತೆ, ಪದ್ಯಕ್ಕೆ ಮೂರು ಅಂಕ. ಅದಾದ ನಂತರದಲ್ಲಿ ಅಲಂಕಾರ ಮೂರು ಅಂಕಗಳಿಗೆ. ಇದು ಯಾವುದರದ್ದು? ವ್ಯಾಕರಣಾಂಶಕ್ಕೆ ಸಂಬಂಧಿಸಿರೋದು. ಆ ನಂತರದಲ್ಲಿ ಛಂದಸ್ಸು ಯಾವುದಕ್ಕೆ ಸಂಬಂಧಿಸಿದೆ? ವ್ಯಾಕರಣಾಂಶಗಳಿಗೆ. ಎಷ್ಟಂಕ? ಮೂರು ಅಂಕಗಳಾಗಿರುತ್ತೆ. ಅದಾದ ನಂತರದಲ್ಲಿ ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ. ಎಷ್ಟು ಅಂಕಗಳು? ಮೂರು ಅಂಕ. ಇದು ವ್ಯಾಕರಣ ವಿಭಾಗದಲ್ಲಿ ನಾವು ವಾಕ್ಯ ರಚನೆ ಅಂತ ಹೇಳ್ತೀವಲ್ವ, ಅದರಲ್ಲಿ ಬರುತ್ತೆ. ವಾಕ್ಯ ರಚನೆಗೆ ಮೂರು ಅಂಕಗಳು. ಇಲ್ಲಿ ಗಮನಿಸಿ, ಇಲ್ಲೆಲ್ಲೂ ಆಯ್ಕೆಗಳಿರಲಿಲ್ಲ ನಿಮಗೆ, ಆದರೆ ಇಲ್ಲಿ ಮಾತ್ರ ಎರಡರಲ್ಲಿ ಒಂದು ಬರೆಯಿರಿ. ಎರಡು ಗಾದೆಗಳನ್ನು ಕೊಡ್ತಾರೆ, ಆ ಎರಡು ಗಾದೆಗಳಲ್ಲಿ ಒಂದು ಗಾದೆಯನ್ನು ಬರೆದ್ರೆ ಆಯ್ತು. ಗಾದೆಯ ನಂತರದಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಪ್ರಶ್ನೆಗಳ ಸಂಖ್ಯೆ ಆರಿರುತ್ತೆ. ಮೂರು ಗದ್ಯದಿಂದ ಕೊಡಲಾಗತ್ತೆ, ಇನ್ನು ಮೂರು ಪದ್ಯದಿಂದ ಕೊಡಲಾಗತ್ತೆ. ತಲಾ ಮೂರು ಮೂರು ಅಂಕಗಳು, ಅಂದರೆ ಮೂರು ಮೂರಲಿ ಒಂಬತ್ತು ಗದ್ಯದಿಂದ, ಪದ್ಯದಿಂದಲೂ ಸಹ ಮೂರು ಮೂರಲಿ ಒಂಬತ್ತು. ಸಂದರ್ಭಕ್ಕೆ ಹದಿನೆಂಟು ಅಂಕಗಳಿದ್ದಾವೆ. ಅತಿ ಹೆಚ್ಚು ಅಂಕಗಳು ನಮಗೆ ಸಂದರ್ಭದಲ್ಲಿ ಸಿಗತ್ತೆ. ಇದರ ಬಗ್ಗೆ ನಾವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಅಧ್ಯಯನ ಮಾಡುವ ಸಂದರ್ಭದಲ್ಲಿ. ಅಂಕಗಳ ಹಂಚಿಕೆ ಗೊತ್ತಾಯಿತು. ಅದಾದ ನಂತರದಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಯಾವುದಕ್ಕೆ ಸಂಬಂಧಿಸಿದೆ ಇದು? ಹೌದು, ಪದ್ಯದಿಂದ ಕೇಳಲಾಗತ್ತೆ. ಇಲ್ಲಿ ಆಯ್ಕೆ ಇದೆ. ಆಯ್ಕೆ ಹೇಗಿರುತ್ತೆ? ಒಂದೇ ಪದ್ಯದಿಂದ ಕೇಳಿರ್ತಾರೆ ಬೇರೆ ಬೇರೆ ಚರಣಗಳನ್ನು. ಹಾಗಾಗಿ ಇಲ್ಲಿ ನಾವು ಸಾಧಾರಣವಾಗಿ ಎಂಟು ಪದ್ಯಗಳೂ ಸಹ ನಮಗೆ ಕಂಠಪಾಠಕ್ಕಿದ್ದಾವೆ. ಎಲ್ಲ ಪದ್ಯಗಳಲ್ಲಿ ನಾಲ್ಕು ನಾಲ್ಕು ಚರಣಗಳನ್ನು ಕಲ್ತಿದ್ರೆ ಬೇಕಾದಷ್ಟಾಗತ್ತೆ. ಪೂರ್ತಿ ಕಲಿಯುವುದು ಬಹಳ ಉತ್ತಮ, ಆದರೆ ಕನಿಷ್ಠ ನಾಲ್ಕಾದರೂ ತಪ್ಪಿಲ್ಲದ ಹಾಗೆ ನಮಗೆ ಬರ್ತಾ ಇರಬೇಕು. ಅದಾದ ನಂತರದಲ್ಲಿ ಭಾವಾರ್ಥ ಎಷ್ಟು ಅಂಕಗಳಿಗೆ? ನಾಲ್ಕು ಅಂಕಗಳಿಗೆ ಭಾವಾರ್ಥ ಬರೀತಕ್ಕಂತಹದ್ದು ಬರುತ್ತೆ. ಇಲ್ಲಿ ಪದ್ಯ ಯಾವುದನ್ನು ಬೇಕಾದರೂ ಕೇಳಬಹುದು. ಹಾಗಾಗಿ ಎಲ್ಲ ಪದ್ಯಗಳನ್ನು ನಾವು ಸರಿಯಾಗಿ ಅರ್ಥೈಸಿಕೊಂಡಿರಬೇಕು. ಭಾವಾರ್ಥ ಬರೆಯುವ ಸಂದರ್ಭದಲ್ಲಿ ನೀವು ಸಂದರ್ಭಕ್ಕೆ ಬರದ ಹಾಗೆ ಆಯ್ಕೆಯನ್ನು ಬರೆದು ಆನಂತರದಲ್ಲಿ ಅದರ ಭಾವಾರ್ಥವನ್ನು ಬರೆಯುವಂತಹದ್ದು ಹೆಚ್ಚು ಸೂಕ್ತವಾಗುತ್ತೆ. ಆನಂತರದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಏಳರಿಂದ ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ. ಇದು ನಾಲ್ಕು ಅಂಕದ ಪ್ರಶ್ನೆ. ಪ್ರಶ್ನೆ ಹೇಗಿರುತ್ತೆ? ಒಂದು ಗದ್ಯದಿಂದ ಒಂದು ಪದ್ಯದಿಂದ ಕೇಳಲಾಗುತ್ತೆ. ಇಲ್ಲಿ ಆಯ್ಕೆ ಇದೆ. ಗದ್ಯದಿಂದ ಒಂದೇ ಪಾಠದ ಒಂದೇ ಪಾಠದ ಎರಡು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಯಾವುದಾದ್ರೂ ಒಂದಕ್ಕೆ ಉತ್ತರಿಸಬೇಕು. ಪದ್ಯದಲ್ಲೂ ಹಾಗೇನೆ ಒಂದೇ ಪದ್ಯದ ಎರಡು ಪ್ರಶ್ನೆ ಕೇಳಲಾಗತ್ತೆ, ಒಂದು ಪ್ರಶ್ನೆಗೆ ಉತ್ತರಿಸಬೇಕು. ಸಿಗುವ ಅಂಕಗಳು ಗದ್ಯದಿಂದ ನಾಲ್ಕು, ಪದ್ಯದಿಂದ ನಾಲ್ಕು, ಎಂಟು ಅಂಕಗಳಾಯಿತು. ಅದಾದ ನಂತರದಲ್ಲಿ ಅಪಠಿತ ಗದ್ಯ. ಅಪಠಿತ ಗದ್ಯ ಅಂತಂದರೆ ಗೊತ್ತಿದೆ ನಿಮಗೆ, ಪಠ್ಯದಿಂದ ಹೊರತಾಗಿರುವಂತಹ ಒಂದು ಗದ್ಯ ಭಾಗವನ್ನು ಕೊಡ್ತಾರೆ. ಅದನ್ನು ಓದಿ ಅರ್ಥೈಸಿಕೊಂಡು ಕೊಟ್ಟಿರುವ ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಆ ಪ್ರಶ್ನೆಗಳು ತಲಾ ಎರಡೆರಡು ಅಂಕಗಳನ್ನು ಹೊಂದಿರುತ್ತೆ. ಅಪಠಿತ ಗದ್ಯ ನಾಲ್ಕು ಅಂಕಗಳಿಗೆ ಬರುತ್ತೆ. ಆನಂತರದಲ್ಲಿ ಪತ್ರಲೇಖನ. ಪತ್ರಲೇಖನ ಬರ್ತಕ್ಕಂತಹದ್ದು ಐದು ಅಂಕಗಳಿಗೆ. ಇಲ್ಲಿ ಆಯ್ಕೆ ಇರುತ್ತೆ. ಮುಖ್ಯವಾಗಿ ನಾವು ಗಮನಿಸಬೇಕಾಗತ್ತೆ, ಆಯ್ಕೆ ಇರುತ್ತೆ. ಖಾಸಗಿ ಪತ್ರ ಅಥವಾ ವ್ಯಾವಹಾರಿಕ ಪತ್ರ ಎರಡರ ಆಯ್ಕೆ ಇರುತ್ತೆ. ವಿಳಾಸವನ್ನು ಅವರೇ ಕೊಟ್ಟಿರ್ತಾರೆ, ಅದೇ ವಿಳಾಸವನ್ನು ನೀವು ಬರಿಬೇಕಾಗತ್ತೆ. ಇದಕ್ಕೆ ಸಿಗುವ ಅಂಕಗಳು ಐದು. ಅದಾದ ನಂತರದಲ್ಲಿ ಪ್ರಬಂಧ, ಇಲ್ಲಿಯೂ ಆಯ್ಕೆ ಇದೆ. ಎರಡು ಪ್ರಬಂಧಗಳನ್ನು ನೀಡಲಾಗುತ್ತೆ. ಯಾವುದೋ ಒಂದು ಪ್ರಬಂಧವನ್ನು ನೀವು ಆಯ್ಕೆ ಮಾಡ್ಕೊಂಡು ಬರಿಬೇಕಾಗತ್ತೆ. ಸಾಧಾರಣವಾಗಿ ಪ್ರಬಂಧದಲ್ಲಿ, ಗಾದೆಯಲ್ಲಿ ಏನು ಮಾಡಲಾಗುತ್ತೆ ಅಂದರೆ, ನಿಮ್ಮ ಎಲ್ಲ ಪಾಠಗಳ ಕೊನೆಯಲ್ಲಿ ಗಾದೆ ಮಾತು ವಿಸ್ತರಿಸಿ ಬರೆಯಿರಿ, ಪ್ರಬಂಧ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೋತಾರೆ. ಇನ್ನೊಂದು ಪ್ರಚಲಿತ ವಿದ್ಯಮಾನ ಅಥವಾ ಹೊರಗಿನ ಯಾವುದೋ ಒಂದು ಗಾದೆಯನ್ನು ಅಥವಾ ಪ್ರಚಲಿತವಾದಂತಹ ವಿಷಯವನ್ನು ಪ್ರಬಂಧಕ್ಕೆ ಆಯ್ಕೆ ಮಾಡಿಕೊಂಡು ಕೊಡ್ತಾರೆ. ಇದಿಷ್ಟು ಪ್ರಬಂಧ ಎಷ್ಟು ಅಂಕಗಳಿಗೆ? ಐದು ಅಂಕಗಳಿಗೆ ಸಂಬಂಧಿಸಿದ ಹಾಗೆ. ಇದಿಷ್ಟು ಅತ್ಯಂತ ಸರಳವಾಗಿ ಒಂದು ನೀಲನಕ್ಷೆಯ ಬಗ್ಗೆ ನಾವು ಹೇಳುವುದಾದರೆ, ಹಾಗಾದರೆ ಒಟ್ಟು ಪ್ರಶ್ನೆಗಳೆಷ್ಟಿರುತ್ತೆ, ಒಟ್ಟು ಅಂಕಗಳೆಷ್ಟು? ತುಂಬ ಸರಳ, ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಮೇನ್ ಎಷ್ಟು ಬರ್ತದೆ? ಹದಿನೈದು ಮೇನ್ ಇರ್ತದೆ. ಪ್ರಶ್ನೆಗಳು ನಲವತ್ತೈದು ಆಗತ್ತೆ, ಅಂಕಗಳು ನೂರು. ಇನ್ನೊಮ್ಮೆ ಹೇಳ್ತೇನೆ, ಗದ್ಯದಿಂದ ಬರತಕ್ಕಂತಹ ಅಂಕ ಇಪ್ಪತ್ತ ಎಂಟು, ಪ್ರಶ್ನೆಗಳ ಸಂಖ್ಯೆ ಹದಿಮೂರು. ಪದ್ಯದಿಂದ ಬರುವಂತಹದ್ದು ಮೂವತ್ತು ಅಂಕ, ಪ್ರಶ್ನೆಗಳ ಸಂಖ್ಯೆ ಹನ್ನೊಂದು. ಪಠ್ಯಪೋಷಕ ಅಧ್ಯಯನದಿಂದ ಐದು, ಅದರಲ್ಲಿ ನಾಲ್ಕೇ ಎರಡು ಅಂಕದ್ದಾಗಿರುತ್ತೆ, ಅಂದರೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಒಂದು ಒಂದು ಅಂಕದ್ದು. ಸೊ ಪ್ರಶ್ನೆಗಳ ಸಂಖ್ಯೆ ಐದು, ಅಂಕಗಳು ಒಂಬತ್ತು. ಆ ನಂತರದಲ್ಲಿ ಪಠ್ಯಪೋಷಕ ಅಧ್ಯಯನ ಆದ ನಂತರದಲ್ಲಿ ವ್ಯಾಕರಣಾಂಶಗಳು ಹದಿನಾರು. ಹದಿನಾರು ಅಂತಂದರೆ ಆರು ಬಹು ಆಯ್ಕೆಗೆ ಸಂಬಂಧಿಸಿದ ಹಾಗೆ, ನಾಲ್ಕು ಸಂಬಂಧೀಕರಿಸಿ ಬರೆಯುವಂತಹದ್ದು, ಅಲ್ಲಿಗೆ ಆರು ನಾಲ್ಕು ಹತ್ತಾಯಿತು ಪ್ರಶ್ನೆಗಳು. ಇನ್ನು ಒಂದು ಪ್ರಶ್ನೆ ಛಂದಸ್ಸಿನದ್ದು, ಒಂದು ಪ್ರಶ್ನೆ ಅಲಂಕಾರದ್ದು. ಅಂಕಗಳು ಹದಿನಾರಾಗತ್ತೆ, ಪ್ರಶ್ನೆಗಳು ಹನ್ನೆರಡಾಗತ್ತೆ. ಅದಾದ ನಂತರದಲ್ಲಿ ವಾಕ್ಯ ರಚನೆಗೆ ಸಂಬಂಧಿಸಿದ ಹಾಗೆ ಗಾದೆ ಮೂರು ಅಂಕ, ಪ್ರಬಂಧ ಐದು ಅಂಕ, ಹಾಗೇನೆ ಪತ್ರಲೇಖನ ಐದು ಅಂಕ, ಒಟ್ಟು ಹದಿಮೂರು ಅಂಕ ಆಯಿತು. ಅಪಠಿತ ಗದ್ಯ ನಾಲ್ಕು ಅಂಕ ಆಯಿತು, ಒಂದು ಪ್ರಶ್ನೆ. ಒಟ್ಟಾರೆಯಾಗಿ ಪ್ರಶ್ನೆಗಳು ನಲವತ್ತೈದು ಇರುತ್ತೆ, ಅಂಕಗಳು ನೂರು ಇರುತ್ತೆ, ಮೇನ್ ಎಷ್ಟಿರುತ್ತೆ? ಹದಿನೈದು ಇರುತ್ತೆ. ಇದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ತುಂಬ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಖಂಡಿತವಾಗಿಯೂ ನೀವು ಗಳಿಸಲಿಕ್ಕೆ ಸಾಧ್ಯವಾಗುತ್ತೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ನೀಲನಕ್ಷೆಯ ಬಗ್ಗೆ ಅತ್ಯಂತ ಸರಳವಾಗಿ ತಿಳಿಸಿರುವಂತಹದ್ದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಧನ್ಯವಾದಗಳು.